ಅನ್ನ ಮಾಡಕ್ಕೆ ಇಟ್ಟಿದ್ದಾರೆ ಸೌದೆ ಒಲೆಯಲ್ಲಿ ಅನ್ನ. ಲವಂಗ, ಲವಂಗದ ಎಲೆ, ಚಕ್ಕೆ, ಇದು ಮೂರನ್ನ ಇವಾಗ ಇಲ್ಲ ಅನ್ನ ಮಾಡ್ತಾ ಇದ್ದಾರಲ್ಲ, ಅನ್ನದಲ್ಲಿ ಹಾಕ್ತೀನಿ. ಸ್ವಲ್ಪ ಹಾಕೋದ್ರಿಂದ ಬಿರಿಯಾನಿ ರೈಸ್ ಒಂಥರ ಸ್ಮೆಲ್ ಚೆನ್ನಾಗಿರುತ್ತೆ, ಗುಡ್ ಓಕೆ ಫ್ಲೇವರ್ ಚೆನ್ನಾಗಿರುತ್ತೆ ರೈಸ್. ಇದನ್ನು ಹಾಕ್ತಾ ಇದ್ದೀನಿ ಇವಾಗ, ರೆಡಿ ಆಗ್ತಾ ಇದೆಯಲ್ಲ ಅದಕ್ಕೋಸ್ಕರ ಇದ್ರಲ್ಲಿ ಹಾಕ್ತಾ ಇದ್ದೀನಿ.
ಹಾಕ್ಲಾ?
ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಆದಮೇಲೆ ಅದು ಬಾಗದ್ಮೇಲೆ ಅದರಲ್ಲೇ ಇರುತ್ತೆ, ಚೆನ್ನಾಗಿರುತ್ತೆ ಸ್ಮೆಲ್.
ಇವ ಇವತ್ತು ನಾನು ಬ್ಯಾಂಕಿಲ್ಲ ಹಾಕ ಒಳ್ಳೆ ಎಸಿಲಿದ್ದೆ ನಾನು. ಈಗ ಅನ್ನ ಭಾಗ ಆಯಿತು, ಇಳಿಸ್ತಾ ಇದ್ದೀನಿ ನೋಡಿ. ಅನ್ನ ನೋಡೋದಾದ್ರೆ ಈ ಥರ ನೋಡಿ, ಇದು ಮಾಡಿ.
ಎಣ್ಣೆ ಹಾಕಿದ್ದಾರೆ. ಎಣ್ಣೆ ಜೊತೆಗೆ ಬೇವಿನ ಸೊಪ್ಪು, ಬೇವಿನ ಸೊಪ್ಪು ಜೊತೆಗೆ ಹಸಿಮೆಣಸು ನೀಟಾಗಿ ಫ್ರೈ ಮಾಡು. ಆಮೇಲೆ ಈರುಳ್ಳಿ, ಎಷ್ಟು ಈರುಳ್ಳಿ ತಗೊಂಡಿದ್ಯಾ?
ಎರಡು ಈ ಥರ ಕಟ್ ಮಾಡಬೇಕು.
ಎರಡು ಈರುಳ್ಳಿ ಈ ಥರ ಚೌಕ, ಸ್ಕ್ವೇರ್ ಥರ ಕಟ್ ಮಾಡಬೇಕು.
ಚೌಕ, ಹಾಂ, ಕನ್ನಡದಲ್ಲಿ ಚೌಕ. ಹಾಂ, ಇಂಗ್ಲೀಷ್ ನಮಗೆ ಮಾತಾಡೋಕೆ ಬರೋದಿಲ್ಲ. ಈಗ ನಮ್ಮ ಮನೆ ಬಿದ್ದರೆ ಇಂಗ್ಲೀಷ್ ಪೂರ ಮಾತಾಡ್ತರು. ಒಂದು
ಇಂಗ್ಲೀಷು, ಹಿಂದಿ,
ಎಲ್ಲ ಎಲ್ಲ ಮಿಕ್ಸಿಂಗ್ ಆಯ್ತು ನೋಡ್ತಾ ಇದ್ದೇನೆ.
ಟೊಮೆಟೊ, ಆಮೇಲೆ ಕ್ಯಾಪ್ಸಿಕಮ್, ಒಂದು ಕ್ಯಾಪ್ಸಿಕಮ್ ಕಟ್ ಮಾಡಾಕಿದ್ದಾರೆ. ಎರಡು ಟೊಮೆಟೊನ, ಎರಡು ಟೊಮೆಟೊ, ಎರಡು ಟೊಮೆಟೊ, ಎರಡು ಈರುಳ್ಳಿ, ಒಂದು ಕ್ಯಾಪ್ಸಿಕಮ್ಮು, ಬೇವಿನ ಸೊಪ್ಪು, ಹಸಿಮೆಣಸು, ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು.
ಸ್ವಲ್ಪ ಉಪ್ಪು ಹಾಕು.
ಆಮೇಲೆ ಸ್ವಲ್ಪ ಉಪ್ಪು ಹಾಕಿ, ಲೈಟಾಗಿ ಉಪ್ಪು ಹಾಕ್ಬೇಕು. ಬೆಳ್ಳುಳ್ಳಿ ಪೇಸ್ಟ್ ಇರೋದನ್ನ ಮಾಡ್ಕೊಂಡಿದ್ವಿ, ಬೆಳ್ಳುಳ್ಳಿ ಶುಂಠಿ ಅದ್ರ ಪೇಸ್ಟ್ ಹಾಕ್ತಾ ಇದ್ದೀನಿ. ಈಗ ನಾನು ತೋರ್ಸ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಗಮ್ ಅಂತ ಇದೆ, ಸಕ್ಕತ್ತಾಗಿ ಸ್ಮೆಲ್ ಬರ್ತಾ ಇದೆ. ಓಕೆ, ಕಟ್ ಮಾಡಿ.
ಕ್ಯಾಮ್ರಾ ನೋಡಕ್ಕೆ ಅದೇ
ಅರ್ಶಿನ, ಚಿಕನ್ ಮಸಾಲ, ಸುಕ್ಕ ಮಸಾಲ, ಸುಕ್ಕ ಅಲ್ಲ ಸಾರಿ ಚಿಕನ್ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲನೂ ಅರ್ಶಿನ ಎಲ್ಲ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಮೇಲೆ
ಏ ಪೈಸೆ ಅಂತಾರೆ ಅದಕ್ಕೆ ಪೈಸೆ ಇಲ್ಲ ನಮ್ಮ ಏನೋ ಪೈಸೆ ಇಲ್ಲ
ಬಿಟ್ಟು ಯಾರನ್ನ ಕಾಣ್ತದೆ ಇದು.
ಪುಟಿ. ಇದೇ ಖುಷಿಗೆ ನಿಂಬು ಸರ್ಬತ್ ಮಾಡಿಡು ಪುಟ್ಟಿ. ನಿಂಬು
ಬಗ್ಗೆ ಮೊಬೈಲ್ ಸಣ್ಣ ಐತೆ ಇದು.
ಇವಾಗ ಇದು ಸ್ವಲ್ಪ ತೋರಿಸು.
ಒಂಚೂರು ದೊಡ್ಡ ಇರ್ಬೇಕಿತ್ತಲ್ಲ.
ಮೀನ್ ಫ್ರೈ ಮಾಡ್ಕೊ ತಿಂದ್ರೇನ ಪುಟಿ? ಅದು ಚಲೋ ಐತ.
ನಾನೇ ತಿಂದವ್ರಿಗೆಲ್ಲ ಅರ್ಧ ಅರ್ಧ ಕೊಟ್ಟಿದ್ದೆ
ಅದು ನೀ ಬರ್ಲಿ ಖಾಲಿ ಅಲ್ಲಿ ಅಂತಿತ್ತು, ಯಾರು ಮುಟ್ಟದೇ ಇದ್ರು ಅದ.
ಗೊತ್ತದು.
ನೀ ಬಂದು ಖಾಲಿ ಆಯ್ತು ಕಾಣ.
ಹಾಕು.
ಒಟ್ಟು ಉಪ್ಪು ಹಾಕೊಂಡು ನಿಲ್ಲು ಆಯ್ತದೆ ಸ್ವಲ್ಪ ಇದು.
ಅಯ್ಯೇ ಮಾತಾಡೆ.
ಇವಾಗ ಮಾಡ್ತಾ ಇರೋದು ಚಿಕನ್ ಮಸಾಲ ಅಂತ ಅಂತದ ಚಿಕನ್ ಚಿಲ್ಲಿ.
Chicken chilli.
ಚಿಕನ್ ಚಿಲ್ಲಿಗೋಸ್ಕರ ಇದು ರೆಡಿ ಮಾಡ್ತಾ ಇರೋದು. ಓಕೆ,
ಒಂದೇ ಕೈಲಿ ಹಿಡಿದು ಸಿವರ್ ಆಯ್ತು.
ಆಚಿ ಚಿಕನ್ ಮಸಾಲ ಒಂದ್ ಪ್ಯಾಕೆಟ್ ಫುಲ್ ಒಂದ್ ಪ್ಯಾಕೆಟ್ ಫುಲ್ ಹಾಕಿದ್ದಾರೆ ಇದರಲ್ಲಿ.
ಚೈತ್ರ, ನಂಗೆ ಇಟ್ಕೊಡ್ರಿ ಒಂದು ಟಿ ಶರ್ಟ್ ಮತ್ತೆ ಇದು
ಆಮೇಲೆ ಹಾಕ್ಬಿಟ್ಟು ನೀಟಾಗಿ ಕುದೀಲಿ,
ಬ್ಯಾಗ್ ಟೀ ಕೊಡ್ರಿ.
ಬೇಕಾದ್ರೆ ತಿನ್ಕೋಗಿ, ಈಗ ಬೇಕಾದ್ರೆ ತಿನ್ಕೋಗಿ ಅದೇ.
ಸಖತ್ತಾಗಿ ಸ್ಮೆಲ್ ಬರ್ತಾ ಇದೆ. ಬಟ್ ಇದ್ರ ಕೋಟಿಂಗ್ ಸ್ವಲ್ಪ ಕಡಿಮೆ ಆಯ್ತು ಅನಿಸ್ತಾ ಇದೆ. ಕೋಟಿಂಗ್ ಇನ್ನ ಬೇಕಾಗಿತ್ತು ಅನ್ಸುತ್ತೆ. ಅವರು ಇದು ಹೆಂಗಂದ್ರೆ ಅವ್ರಿಗೆ ಮನ್ಸ್ ಬಂದಾಗ ಏನೇನ್ ಹಾಕ್ಬೇಕು ಅನ್ಸುತ್ತ ಹಾಕ್ತಾನೆ ಇರೋದು, ನೋಡ್ತಾನೆ ಇರೋದು ಟೇಸ್ಟ್.
ಅಲ್ಲ ಕೇಳನೆ.
ಓಕೆ, ಫಸ್ಟ್ ಅಡುಗೆ ಸ್ಟಾರ್ಟ್ ಮಾಡಿರೋದು ಮಹೇಶ್ ಅಣ್ಣ, ನೆಕ್ಸ್ಟ್ ನಾನು, ನೆಕ್ಸ್ಟ್ ಇನ್ನೊಂದು ಕೈ ಬಂದಿದೆ.
ಉದಾ ಉದಾ ವಿಡಿಯೋ ಮಾಡ್ತಾರೆ.
ಇದೇನಿದು ಚಿಕನ್ ಮಸಾಲ ಪೌಡ್ರು ಫಸ್ಟ್ ಒಂದು ಹಾಕಿದ್ರು, ಅದು ಸಾಕಾಗ್ಲಿಲ್ಲ, ಆಮೇಲೆ ಇನ್ನೊಂದು ಕಟ್ ಮಾಡಿ ಹಾಕದ.
ಅವ್ರ ಹಂಗೆ ಜಾಸ್ತಿ ಆಗ್ತಾ ಇರ್ತಾರೆ.
ಹಾ, ನೆಕ್ಸ್ಟ್ ಅದು ಫೈನಲ್ ರಿಸಲ್ಟ್ ಬರೋವರೆಗೂ ಆ್ಯಡ್ ಮಾಡ್ತಾನೆ ಇರ್ತಾರೆ.
ಸರಿ, ಮುಂದ್ ಬರ.
ಬಾಯ್.
ಹ್ಮ್ ಚೈನ್ ತಗ, ಚೈನ್ ತಗ.
ಹಾ
ಅದಕ್ಕೆ ಡ್ರೆಸ್ ಹಾಕ ಬಂದ ಹೋಗಿ.
ಏ, ನಂದೆಲ್ಲ ಹಾಕಿ ನಾ ರಿಪೋರ್ಟ್ ಮಾಡ್ತೀನಿ ಅಲ್ಲಿ.
ಹಾ ಕರಿಯ ಇಲ್ಲಿ, ಇವನೇ ಕರಿಯ ಇಲ್ಲಿ ಇಲ್ಲ ನೋಡಿ.
ಉದಯ ಇದ ಕೆಲ್ಸ ರಾತ್ರಿಲಿ
ನೀ ಎಂತ ಕೆಲಸ ಮಾಡ್ತಿದ್ದ ಅಂತ ಕಂಡಾಗದ್ ನಾ ಬೆಳಗ್ಗೆ ನೀನು.
ಅದೇ.
ಹಾ, ನಿಂಬೆಹಣ್ಣು ಕೊಡು ಸುಮ್ಮನೆ.
ನೀವು ಮಾಡಿದ್ದು ಕಂಡಾಯ್ತು.
ಹಣ್ಣಲ್ಲ ಅದು ನಿಂಬೆಹಣ್ಣು.
ಅದು ಮುಂದೆ ಹೊಂಡೆ ಇಲ್ಲ ಅದು. ಹಾ
ಹಣ್ಣು ಅಂದ್ರೆ ಕಡೆಗೆ ಮೋಸಂಬಿ ಹಣ್ಣು ತಂದು ಹಿಂಡೂರು ಅವ್ರು.
ಏ ನೀವು ನೀವು ಅಲ್ವಾ ಎಂತದ ಇಲ್ಲ ಅಡುಗೆ ಮಾಡಕ್ ಬಂದಿರ ನೋಡಕ್ ಬಂದಿರ?
ತಡೆ ತಡೆ ತಡೆ,
ಅಲ್ಲ, ವಿಡಿಯೋ ಶೂಟ್ ಮಾಡ್ಬೋದು.
ಕ್ಯಾಮ್ರಾಮನ್ ಮುಸ್ತಫ ಇಲ್ಲ ಅಂತ ಸುಮ್ಮನೆ.
ಹೇಳಿ ಇಟ್ಲ ಇಟ್ಲ ಮುಸ್ತಕ್ ಇಟ್ಲ ಏ ಮುಸ್ತಕ್ ಇಟ್ಲ.
ಆ ಮನೇನೆ
ಈಗ ನಮಗೆ ಅಡುಗೆ ಮಾಡೋಕ್ಕಿಂತ ಭಟ್ರೆ ಜಾಸ್ತಿ ಆಗೋದೆ.
ಮುಸ್ತಫ.
ಅರ್ಧ ಕಡೆ ಸಾಕೇನ?
ಅರ್ಧ ಸಾಕು.
ಇನ್ನ ಯೋಚನೆ ಮಾಡ್ತಾವ್ರೆ.
ಅಲ್ಲಿಡು ಅಲ್ಲಿಡು.
ಏ,
ಉಪ್ಪು ಹಾಕಿದೆ.
ಉಪ್ಪು ಹಾಕಿದ್ರೆ ಒಂಚೂರು ಉಪ್ಪು ಹಾಕಿದ್ರ ಪಾಯಸ ಎರಡು ಎರಡು ಡಬ್ಬಿ ಏನಾಯ್ತು?
ಸಾಸ್ ಕೊಡ್ರಿ. ಓಕೆ, ಇದು ಇವಾಗ ಎರಡು ಜನ ಆಲ್ರೆಡಿ ರುಚಿ ನೋಡಿ ಇದು ರೆಡಿ ಆಗಿದೆ ಅಂತ ಅವರು ಒಪಿನಿಯನ್ ಕೊಟ್ಟಿದ್ದಾರೆ. ಒಂದು ನಮ್ಮ ಅಣ್ಣ, ಇನ್ನೊಂದು ನಮ್ಮ ದೊಡ್ಡಪ್ಪನ ಮಗ, ಅವನು ಅಣ್ಣನೇ. ಇಬ್ರು ಅವ್ರ ಒಪಿನಿಯನ್ ಕೊಟ್ಟಿದ್ದಾರೆ. ಇವಾಗ ಬೇಕಾದ್ರೆ ನಾನು ನೋಡ್ತೀನಿ ನಿಮ್ಮ ಮುಂದೆ.
ಆಕ ಇವ್ರಿದು.
ನಾನು ಇಳಿಸ್ತೀನಿ ಇವಾಗ.
ಚೆನ್ನಾಗಿ ಬಂದಿದೆ, ಏನೋ ತುಂಬಾ ಪೌಡ್ರ್ ಎಲ್ಲ ಹಾಕಿದ್ದಾರೆ, ಚೆನ್ನಾಗಿ ಬಂದಿದೆ.
ಯಾವ ಪೌಡ್ರು?
ಆಚಿ ಚಿಕನ್ ಮಸಾಲ,
ಮಸಾಲ ಅದು ಪೌಡ್ರ್ ಅನ್ನೋದಿಲ್ಲ ಅದನ್ನು. ಹಾಂ, ಪೌಡ್ರ್ ಅಂದ್ರೆ ಮುಖಕ್ಕೆ ಹಾಕೋದು.
ಆಮೇಲೆ ಲಿಂಬು ಲೆಮನ್ ಎಲ್ಲ ಹಾಕಿ ಟೇಸ್ಟ್ ಚೆನ್ನಾಗಿ ಬಂದಿದೆ.
ನೋಡಿ ಬಿಸಿ ಐತಿ, ಚೆನ್ನಾಗಿ ಎಣ್ಣೆ ಮೇಲೆ ಕುದೀತೈತಿ ಅಂತ ಹೇಳೋದು. ಹಿಂಗದ್ ನೀ ವಿಡಿಯೋ ಮಾಡೋದಷ್ಟೇ ಅಲ್ವಾ ಮರೆ, ಹೇಳಬೇಕು. ಇಲ್ಲಿ ನೋಡಿ ಕೆಳಗಿಟ್ರೆ ಶೀಟೆಲ್ಲ ಒದ್ದೆ ಆಯ್ತದೆ. ಇದ್ರ ಮೇಲೆ ಇದು ಇಟ್ಕೊಂಡು ಇದು ಮಾಡು.
ಹಾ ಹೇಳಿ, ಹೇಳ್ತ್ ಮಾಡು ಹೇಳ್ತ್ ಮಾಡು.
ಎಣ್ಣೆ ಕುದ್ರ ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಪಟ ಪಟ ಹೊಡಿಬೇಕು.
ಸ್ವಲ್ಪ ಝೂಮ್ ಮಾಡ್ಕೊಂಡು ಇಲ್ಲ ಮುಂದೆ.
ಹಾ, ಈಗ ಒಡೆದೈತೆ. ಸ್ವಲ್ಪ ಜೀರಿಗೆ ಹಾಕಿ, ಅವನು ಬೇವಿ ಸೊಪ್ಪು ಹಾಕಿ, ಸ್ವಲ್ಪ ಮೆಣಸು ಹಾಕಿ. ಇವಾಗ ತಿರ್ಸಿ.
ಸಕ್ಸಸ್ಫುಲ್. ಹಾ, ತಕ.
ಕ್ರಿಂಪಿಂಗ್ ಮಾಡ್ಕೊಂತ ಇದೀನಿ, ಲೈಟ್ ಆಗಿ ಕ್ರಿಂಪಿಂಗ್ ಮಾಡೋಣ ಅಂತ.
ಆ, ಅಕ್ಕ ಅಕ್ಕ, ನಿಮ್ಮ ಈಚೆಗೆ ಬಾ ಅಕ್ಕ. ಅಕ್ಕ.
ಹೇರ್ ಸ್ಟೈಲ್ ಲೈಟ್ ಆಗಿ ಕ್ರಿಂಪಿಂಗ್ ಇದ್ರೆ ಚೆನ್ನಾಗಿ ಕಾಣುತ್ತೆ ಅಂತ.
ಅಕ್ಕ, ಈಚೆಗೆ ಬಾ ಅಕ್ಕ. ಅಕ್ಕ, ಈಚೆಗೆ ಬಾ, ಈಚೆಗೆ ಬಾ, ಈಚೆಗೆ ಬಾ. ದಿಯಾ, ಅಲ್ಲೋ ಬೇಡ, ವಿಡಿಯೋ ಬರ್ತದೆ.
ಹೋಗ್ಬಿಡು ಬಿಡು ನೀವು.
ತಿರ್ಸ್ಲ ತಿರ್ಸ್ಲ ಈಚೆಗೆ. ಹಾ.
ದಿಯಾ, ನೀವ್ ಯಾರು ಸ್ನಾನಕ್ಕೆ ಹೋಗ್ಲಿಲ್ಲ ಅಂದ್ರೆ ನಾನು ನಿಮ್ಗೆ ಯಾರಿಗೂ ರೆಡಿ ಮಾಡೋದಿಲ್ಲ, ರಕ್ಷಿತಂಗ್ ಒಂದೇ ಮಾಡ್ತೀನಿ ಅಷ್ಟೇ. ಮತ್ತೆ ಹೋಗು, ಯಾರನ್ನಾದ್ರು ಕರ್ಕೊಂಡು ಸ್ನಾನ ಮಾಡ್ಸಿ ಅಂತ ಹೋಗು ಹೋಗು.
ಓಕೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. Okay, thank you.